ನಿಮ್ಮ ಹಸ್ತದಲ್ಲಿ ನೋಡಿ ಈ ಭಾಗದಲ್ಲಿ ನಿಧಾನವಾಗಿ ನೀವು ಸ್ವಲ್ಪ ಪ್ರೆಷರನ್ನು ಕೊಟ್ಟು ಮಸಾಜ್ ಮಾಡಬೇಕು. ಇಲ್ಲಿ ಮಸಾಜ್ ಮಾಡೋದ್ರಿಂದ ನಿಮ್ಮ ಥೈರಾಯ್ಡ್ ಗ್ಲ್ಯಾಂಡಿನ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಕ್ಲಾಕ್ ವೈಸು ಫೈವ್ ಟೈಮ್ಸ್ ಮಾಡಿದ್ದೀನಿ, ಆ್ಯಂಟಿ ಕ್ಲಾಕ್ ವೈಸು ಫೈವ್ ಟೈಮ್ಸ್ ಮಾಡಿದ್ದೀನಿ. ನಂತರ ನೋಡಿ, ಇವಾಗ ಮಸಾಜ್ ಮಾಡ್ತಿದ್ದೀನಲ್ಲ ಆ ಭಾಗದಲ್ಲಿ ನೀವು ನೋಡಿ ಇದೇ ರೀತಿ ಕ್ಲಾಕ್ ವೈಸು ಆ್ಯಂಟಿ ಕ್ಲಾಕ್ ವೈಸು ಐದೈದು ಸಲ ಈ ರೀತಿ ಮಸಾಜ್ ಮಾಡಿ, ಸ್ವಲ್ಪ ಪ್ರೆಷರ್ ಕೊಟ್ಟು ಮಸಾಜ್ ಮಾಡಿ. ನಂತರ ಮಧ್ಯಭಾಗದಲ್ಲಿ ಇಲ್ಲೂ ಅಷ್ಟೇ ಪ್ರೆಷರ್ ಕೊಟ್ಟು ನೋಡಿ ಈ ರೀತಿ ಮಸಾಜ್ ಮಾಡಿ. ಇದನ್ನು ಅಷ್ಟೇ ನೀವು ಫೈವ್ ಟೈಮ್ಸ್ ಮಾಡಿ, ಮತ್ತು ಉಲ್ಟಾ ಫೈವ್ ಟೈಮ್ಸ್ ಮಾಡಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಹೊಟ್ಟೆಗೆ ಸಂಬಂಧಿತ ಎಲ್ಲ ತೊಂದರೆಗಳು ನಿವಾರಣೆ ಆಗುತ್ತೆ. ನೀವು ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗುತ್ತೆ. ಮತ್ತು ನೋಡಿ, ನಾನು ಇವಾಗ ತೋರಿಸ್ತಿದ್ದೀನಲ್ಲ ಆ ಭಾಗದಲ್ಲಿ ಈ ರೀತಿ ಮಸಾಜ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ದೇಹದ ಟಾಕ್ಸಿನ್ಸ್ ಎಲ್ಲ ಹೊರಗಡೆ ಹೋಗೋದಕ್ಕೆ ಸಹಾಯ ಮಾಡುತ್ತೆ. ನೋಡಿ, ಈ ರೀತಿ ಒಂದು ಫೈವ್ ಟೈಮ್ಸ್ ಮಾಡಿ, ಸ್ವಲ್ಪ ಪ್ರೆಷರ್ ಕೊಟ್ಟು ಮಾಡಬೇಕು. ನೋಡಿ, ಇವಾಗ ನಾನು ಒಂದು ಕೈ ತೋರಿಸಿದ್ದೀನಿ, ಇನ್ನೊಂದು ಕೈಯಲ್ಲೂ ನೀವು ಅದೇ ರೀತಿ ಮಾಡ್ಕೋಬೇಕು. ಇವಾಗ ನಾನು ಪಾದದಲ್ಲಿ, ಕಾಲಿನ ಪಾದದಲ್ಲಿ ಮಸಾಜ್ ಮಾಡೋದಕ್ಕೆ ತೋರಿಸ್ತಾ ಇದ್ದೀನಿ. ಇಲ್ಲೂ ಅಷ್ಟೇ ನೋಡಿ, ಈಗ ಮಸಾಜ್ ಮಾಡ್ತಿದ್ದೀನಲ್ಲ ಈ ಜಾಗದಲ್ಲಿ ನೀವು ಕ್ಲಾಕ್ ವೈಸು ಮತ್ತು anti clock wise five five times ಮಾಡಿ. ನಂತರ ಕೊನೆಯಲ್ಲಿ ಈ ರೀತಿ ಸ್ವಲ್ಪ ಪ್ರೆಷರನ್ನು ಕೊಟ್ಟು ಬಿಡಿ. ನಂತರ ನೋಡಿ, ಈಗ ನಾನು ತೋರಿಸ್ತಿದ್ದೀನಲ್ಲ ಅಷ್ಟು ಜಾಗಕ್ಕೆ ಮಸಾಜ್ ಮಾಡಬೇಕು ನಾವು. ಇಲ್ಲಿ ಮಸಾಜ್ ಮಾಡೋದ್ರಿಂದ ನಮ್ಮ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ಏನೇ ತೊಂದರೆಗಳಿದ್ರೂ ನಿವಾರಣೆ ಆಗುತ್ತೆ, ಜೀರ್ಣಕ್ರಿಯೆ ಸರಾಗವಾಗಿ ಆಗುತ್ತೆ, ದೇಹದ ಕೊಬ್ಬು ಕಡಿಮೆ ಆಗೋದಕ್ಕೆ ಸಹಾಯ ಮಾಡುತ್ತೆ. ನೋಡಿ, ಈ ರೀತಿ ಮಸಾಜ್ ಮಾಡಿ ನಿಧಾನವಾಗಿ ಒಂದು ಫೈವ್ ಟೈಮ್ಸ್ ಮಾಡಿ. ನೀವು ಈ ರೀತಿ ದಿನಕ್ಕೆ ಎರಡು ಸಲ ಮಾಡ್ಕೋಬೇಕಾಗತ್ತೆ. ಬೆಳಗ್ಗೆ ಮತ್ತು ಸಂಜೆ ಮಾಡಿಕೊಂಡ್ರೆ ಸಾಕು, ನಿಮ್ಮ ದೇಹದ ತೂಕ ತುಂಬ ಬೇಗ ಕಡಿಮೆ ಆಗುತ್ತೆ ಸ್ನೇಹಿತರೆ, ಆರೋಗ್ಯಕರವಾಗಿ ಕಡಿಮೆ ಆಗುತ್ತೆ. ನಿಮಗೆ ಈಗ ಅನ್ನಿಸ್ತಿರ್ಬೋದು, ಈ ರೀತಿ ಮಸಾಜ್ ಮಾಡಿಬಿಟ್ರೆ ಸಣ್ಣ ಆಗಿಬಿಡ್ತೀವ ಅಂತ. ಹೌದು ಸ್ನೇಹಿತರೆ, ಯಾಕೆ ಅಂದರೆ ನಿಮ್ಮ ದೇಹದ ನರಗಳ ಎಲ್ಲ ನರಗಳ ಎಂಡಿಂಗ್ ಪಾಯಿಂಟ್ಸು ನಿಮ್ಮ ಹಸ್ತಗಳಲ್ಲಿ ಮತ್ತು ನಿಮ್ಮ ಕಾಲಿನ ಪಾದಗಳಲ್ಲಿ ಇರುತ್ತೆ. ಆದರೆ ಯಾವ್ಯಾವ ಜಾಗದಲ್ಲಿ ಮಸಾಜ್ ಮಾಡಿದ್ರೆ ಏನೇನು ಲಾಭ ಸಿಗುತ್ತೆ ಅನ್ನೋದು ನಮಗೆ ಗೊತ್ತಿರಬೇಕು. ನಾನಿವತ್ತು ನಿಮಗೆ ತಿಳಿಸ್ತಿರುವಂಥ ಈ ಮಸಾಜಿಂದ ನಮ್ಮ ದೇಹದ ಜೀರ್ಣಕ್ರಿಯೆ ಸರಾಗವಾಗುತ್ತೆ, ದೇಹದ ಕೊಬ್ಬು ಕರಗುತ್ತೆ, ನಮ್ಮ ಥೈರಾಯ್ಡ್ ಗ್ರಂಥಿಯ ತೊಂದರೆಗಳನ್ನು ಇದು ನಿವಾರಣೆ ಮಾಡುತ್ತೆ. ನೋಡಿ, ಇವಾಗ ನಾನು ಮಧ್ಯಭಾಗದಲ್ಲಿ ಮಸಾಜ್ ಮಾಡ್ತಾ ಇದ್ದೀನಿ. ಈ ರೀತಿ ಮಧ್ಯಭಾಗದಲ್ಲಿ ನೋಡಿ, ನಾನು ಯಾವ ಜಾಗದಲ್ಲಿ ಮಸಾಜ್ ಮಾಡ್ತಿದ್ದೀನೋ ಅಲ್ಲೂ ಕೂಡ ನೀವು ಸ್ವಲ್ಪ ಪ್ರೆಷರ್ ಕೊಟ್ಟು ಒಂದು ಫೈವ್ ಟೈಮ್ಸ್ ಮಸಾಜ್ ಮಾಡ್ಕೋಬೇಕು.
ಈ ರೀತಿ ಮಸಾಜ್ ಮಾಡೋದ್ರಿಂದ ನಿಮ್ಮ ಕಿಡ್ನಿ ಮತ್ತು ಲಿವರ್ನ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಈ ಸೈಡಲ್ಲಿ ನೀವು ನೋಡಿ, ಇವಾಗ ಹೇಗೆ ಮಸಾಜ್ ಮಾಡ್ತಿದ್ದೀನೋ ಆ ರೀತಿ ನೀವು ಈ ಸೈಡಲ್ಲಿ ಮೇಲ್ಮುಖವಾಗಿ ಮಸಾಜ್ ಮಾಡಬೇಕು. ಇದರಿಂದ ನಿಮ್ಮ ದೇಹದ ಟಾಕ್ಸಿನ್ಸ್ ಎಲ್ಲ ಹೊರಗಡೆ ಹೋಗುತ್ತೆ, ನಿಮ್ಮ ದೇಹದಲ್ಲಿ ಇರುವಂಥ ಕೊಬ್ಬು ಕಡಿಮೆ ಆಗುತ್ತೆ. ನೋಡಿ, ನಾನಿವಾಗ ಒಂದು ಪಾದದ ಮಸಾಜ್ ತೋರಿಸಿದ್ದೀನಿ, ಇನ್ನೊಂದು ಪಾದದಲ್ಲೂ ಇದೇ ರೀತಿ ನೀವು ಮಸಾಜ್ ಮಾಡ್ಕೋಬೇಕು.